ನಮಸ್ತೆ. ನೋಡ್ರಿ, ನಾನು ಈಗ ನವರಾತ್ರಿ ನೈವೇದ್ಯ ಸಲುವಾಗಿ besan halwa ಮಾಡಾಕತ್ತೀನಿ. ಅದಕ್ಕೆ ಡ್ರೈ ಫ್ರೂಟ್ಸ್ ನಿಮಗೆ ಯಾವ್ದು ಇರ್ತೈತಿ ಅದನ್ನು ತೊಗೋರಿ. ಗೋಡಂಬಿ ತೊಗೊಂಡೇನಿ ಮೊದಲು, ಆಮೇಲೆ ಬಾದಾಮ್ ತೊಗೊಂಡೇನಿ, ಒಣ ದ್ರಾಕ್ಷಿ, ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಕೈತಿ ತುಪ್ಪ ತಗೋರಿ. ಒಂದು ವಾಟಿಯಷ್ಟು besan ತೊಗೊಂಡೇನಿ ಹಿಟ್ಟು, ಸ್ವಲ್ಪ ಹಿಂಗೆ ತರಿ ತರಿ ಇರ್ಬೇಕು ಅದು ಹಿಟ್ಟು, ಹಂಗೆ ತೊಗೋರಿ. ಮನ್ಯಾಗ ಬಿಸಿದ್ದಿತ್ತಿದ. ಆಮೇಲೆ ಹತ್ರ ಅರ್ಧ ಸಕ್ಕರೆ ತೊಗೊಂಡೇನಿ ನಾನು. ಮೊದಲು ಇಲ್ಲಿ ಒಂದು ಫ್ಯಾನ್ ಬಿಸಿ ಮಾಡಕ್ಕೆ ಇಟ್ಕೊಂಡು ನಾನು ಇದನ್ನು ಅವು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದು ತಕ್ಕೋತೀನಿ. ಮೊದಲಿಗೆ ಬಾದಾಮ್ ಹಾಕೋರಿ, ಯಾಕಂದ್ರೆ ಸ್ವಲ್ಪ ಲೇಟ್ ಆಗ್ತೈತಿ ಹುರಿಯೋದು. ಆಮೇಲೆ ಸ್ವಲ್ಪ ಹುರಿದ ಮೇಲೆ ಗೋಡಂಬಿ ಹಾಕೋರಿ. ಲಾಸ್ಟಿಗೆ ಒಣ ದ್ರಾಕ್ಷಿ ಹಾಕೋರಿ. ನೋಡ್ರಿ, ಸೈಡ್ ತೆಗೆದಿಟ್ಕೊಂಬಿಡ್ರಿ. ನೋಡ್ರಿ, ಇದು ಪಾತ್ರೆದಾಗ ಇನ್ನೊಂದು ಎರಡು ಸ್ಪೂನ್ ಅಷ್ಟು ನಾನು ತುಪ್ಪ ಹಾಕೋತೀನಿ. ತುಪ್ಪ ಸ್ವಲ್ಪ ಪೂರ್ತಿ ಕರಗಿಸ್ಕೊರಿ, ಒಂದೀಟು ಬಿಸಿ ಹಾಕ್ಲಿ ತುಪ್ಪ. ಈಗ ಅದು ಕಡಲೆಬೇಳೆ ಹಿಟ್ಟು ಏನಿದ್ರೆ ಅದನ್ನ ಹಾಕೋರಿ. ಅದನ್ನ ಪೂರ್ತಿ ಕಂಪಾಗುವಂಗೆ ಅಗ್ದಿ ಗಮ್ ಅಂತ ವಾಸ ಬರ್ಬೇಕು ನೋಡ್ರಿ, ಹಂಗೆ ಹುರ್ಕೋರಿ ಮೊದ್ಲು ಅದನ್ನ. ನೋಡ್ರಿ, ಈ ಥರ ಇದು ಪುಡಿ ಪುಡಿ ಆಗಬಾರ್ದು, ಪೂರ್ತಿ ತಿಳು ಆಗ್ಬೇಕು. ಅಷ್ಟು ತುಪ್ಪ ಬೇಕಾಗ್ತೈತಿ ಅದಕ್ಕೆ, ಅಷ್ಟು ಹಾಕೋರಿ ತುಪ್ಪ. ನಾ ಇನ್ನೊಂದು ಎರಡು ಸ್ಪೂನ್ ಹಾಕೋತೀನಿ ತುಪ್ಪ. ನೋಡ್ರಿ, ಈ ಥರ ತಿಳು ಆಗ್ಬೇಕು ಮತ್ತು ಪೂರ್ತಿ ಕಲರ್ ಚೇಂಜ್ ಆಗ್ಬೇಕು, ಅದು ಆರೆಂಜ್ ಕಲರ್ ಬರ್ಬೇಕು. ಅಲ್ಲಿ ತನಕ ನಾವು ಇದನ್ನ ಬೇಯಿಸ್ಕೋಬೇಕು. ನೋಡ್ರಿ, ಈ ಟೈಮ್ನಾಗ ಸಕ್ಕರೆ ಸೇರಿಸ್ಕೊಂಬಿಡ್ರಿ ಅದ್ರಾಗ. ಆಮೇಲೆ ಒಂದು ವಾಟಿ ಅಷ್ಟು ಹಾಲು ಸೇರಿಸ್ಕೊರಿ. ಹಾಲು ಮತ್ತು ಬೇಕಂದ್ರೆ ನೋಡಿ ಹಾಕೊಳಕ್ಕೆ ಬರ್ತೈತಿ, ಸ್ವಲ್ಪ ಬಿಸಿ ಹಾಲನ್ನು ಹಾಕೊಂಬಿಡ್ರಿ. ನೋಡ್ರಿ, ಗಂಟಾಗ್ಲಾರ್ದಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ, ಇಲ್ಲಾಂದ್ರೆ ವಿಸ್ಕರ್ದಿಂದ ಮಾಡ್ಕೊರಿ, ನಡಿತೈತಿ. ನೋಡ್ರಿ, ಗಟ್ಟಿ ಆಯ್ತು. ಅದ್ರ ಸಲುವಾಗಿ ಇನ್ನೊಂದು ಅರ್ಧ ವಾಟಿ ಅಷ್ಟು ನಾನು ಹಾಲು ಹಾಕೋತೀನಿ. ಒಂದೊಂದು ಸತಿ ಕಡಲೆ ಹಿಟ್ಟು ಜಾಸ್ತಿ ಹಿ ಹಾಲು ಹಿಡ್ಕೋತಿರ್ತೈತಿ, ನೋಡ್ಕೊಂಡು ಹಾಕೋರಿ. ಹಾಲು ಮಾತ್ರ ಬಿಸಿ ಇರ್ಬೇಕು, ಬಿಸಿ ಇದ್ದಾಗನ ಹಾಕೋರಿ. ನೋಡ್ರಿ, ಈ ಹದಕ್ಕೆ ಬಂದ್ಮೇಲೆ ಒಂದೆರಡು ಚಮಚ ತುಪ್ಪ ಸೇರಿಸ್ಕೊಂಬಿಡ್ರಿ ಅದಕ್ಕೆ. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊರಿ. ನೋಡ್ರಿ, ಈಗ ರೆಡಿ ಆತಿದೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಆಗಲೇ ಹುರಿದಿಟ್ಕೊಂಡಿದ್ದೆ, ಸೇರಿಸ್ಕೊಂಬಿಡ್ರಿ. ನೋಡ್ರಿ, ಇದು ನಾನು ಮೊದಲ ಸಲ ಮಾಡೀನಿ, ಆದ್ರೆ ಚಲೋ ಆಗಿತ್ತು, ಟೇಸ್ಟ್ ಮಾತ್ರ ಭಾರಿ ಬಂದಿತ್ತು. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ ಫ್ರೆಂಡ್ಸ್. Thank you friends.